ನಮ್ಮ ಹತ್ರ ಬಂದ್ಬಿಟ್ಟು Rock climbing ಇದೆ, Rock climbing ಇದೆ ಮತ್ತು ಬೋಲ್ಡ್ರಿಂಗ್ ಇದೆ, ಆ ನಂತರ ರ್ಯಾಪ್ಲಿಂಗ್ ಇದೆ.
ಭೂತ್ನಾಥ್ ಟೆಂಪಲ್ ಅವ್ರು ಕರ್ಕೊಂಡು ಹೋಗ್ತೀರ? Rock climbing ಮಾಡಕ್ ಹೊಂಟಿವಿ. ಎಲ್ಲಿ ಅಡ್ಕಿ ಚೀಲ ಕಟ್ಕೊಲಿ ಸಂಪೆ.
ಒಂದು ನಮ್ದು ಹೋಮ್ ಸ್ಟೇ ಐತಿ, ಅವು ಬೆಟ್ಟದ ಮೇಲೆ ಕ್ಯಾಂಪಿಂಗ್ ಮಾಡಬೇಕು.
ಹಾಂ, ಕ್ಯಾಂಪಿಂಗ್ ಮಾಡ್ಸೋಕು ಎಲ್ಲ ನಿಮ್ಮ ಕಡೆಲಿಂತ್ರ ಅಲಾವ್ ಐತಿ.
ನಮ್ಮ ಹತ್ರ ಅಲವಿದೆ ಎಲ್ಲ.
ಹಾಂ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿರಿ. ನಿಮಗೆ ಬೆಸ್ಟ್ ಪ್ರೈಸ್ ಗೈಸ್, ಇಲ್ಲೆಲ್ಲರೂ ಕೊಡೋಕ್ಕಿಂತ ಬೆಸ್ಟ್ ಪ್ರೈಸ್ ಅಂತ ಇವ್ರು ಕೊಡ್ತಾರ ಅನ್ನೋ ನನ್ನ ನಂಬಿಕೆ ಐತಿ. ಸಾಯ್ ಹಲೋ ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋ ಗೈಸ್. ನೀನು ಸ್ವಿಚ್ ಆಫ್ ಆಗಿರೋ ವ್ಯಕ್ತಿ ಇವತ್ತು ಎದ್ದು ಬಂದಾರ, ಚಾರ್ಜ್ ಆಗೈತಿ, ಹಂಗಾಗಿ
ಚಾರ್ಜ್ ಆಗೈತೆ ಗೈಸ್, ಯಾಕಂದ್ರೆ ಮುಂಜಾನೆ ಹೊಂಟೇವಿ. ಗುಡ್ಡ ಏರೋದ ಇವತ್ತು ನಾವು ಮ್ಯಾಗಿಂದ ನೋಡೋದ ಬದಾಮಿ ಹೆಂಗೆ ಕಾಣತ್ತಂತಂದು.
Rock climbing ಮಾಡಕ್ಕೆ ಹೊಂಟಿವಿ ಇವತ್ತು. ನಮ್ಮ ಕ್ಲೈಂಬಿಂಗ್ ಮಾಡೋ ಸ್ಪಾಟ್ ನಮ್ಮ ಮನೇಲಿಂತ್ರ ಏನು ದೂರ ಏನಿಲ್ಲ, ಹೌದಿಲ್ಲ ಪನ್ನೆ?
ಹೌದು ಹೌದು.
ಎಸ್ ಗೈಸ್, ನಾವು ಬಂದ್ವಿ ಕ್ಲೈಂಬಿಂಗ್ ಮಾಡಿಸೋ ಜಾಗಕ್ಕೆ. ಬದಾಮಿ ಕ್ಲೈಂಬಿಂಗ್ ಅಂದ್ರೆ ಹೆಂಗಿರ್ತೈತೆ ನೋಡ್ರಿ, ಇಲ್ಲಿ ಮಾಡತ್ತಾರಲ್ಲ ಈ ಥರ. ಇದು ಬಿಗ್ನರ್ ಸ್ಪಾಟ್. ಈಗ ನಾವು ಅಲ್ಲಿ ಹತ್ತಾಕತ್ತೀವಿ, ಅದು ಟಫೆಸ್ಟ್ ಸ್ಪಾಟ್ ಹೌದು. ಹಾಗಾಗಿ ಇಲ್ಲೊಬ್ಬ ಬಂದನ್ರಿ, ಅಲ್ಲಿ ಹತ್ತಾತಾರ್ರಿ ಈಗ. ಮತ್ತು ಇಲ್ಲೊಬ್ರು ಅಣ್ಣಾರು ಅದಾರ, ಮತ್ತು ಇಲ್ಲಿ ನಮ್ಮ ಗೈಡ್ ಅದಾರ.
ಸಾಕಷ್ಟು ಒಂದು 15-20 ವರ್ಷದಿಂದ ಅವರಿಗೆ ಎಕ್ಸ್ಪೀರಿಯನ್ಸ್ ಇದೆ. ಇಲ್ಲಿ ಬಹಳಷ್ಟು ಜನರಿಗೆ ಇಲ್ಲಿ ಒಂದು ಕ್ಲೈಂಬಿಂಗನ್ನು ಮಾಡಿಸಿದ್ದಾರೆ. ಈಗ ಇವರಿಗೂ ಕೂಡ ಗೈಡ್ ಮಾಡಿದ್ದಾರೆ. ಇಲ್ಲಿ ಉದಯ್ ಅಂತ ಹೇಳಿ, ಅವರು ಹುಲ್ಗೇಶ್ ಅಂತ ಹೇಳಿ.
ಗಾಯ್ಸ್, ಏನಪ್ಪ ಅಂದ್ರೆ ಬದಾಮಿ ಅಂದ ತಕ್ಷಣ ಬರೀ ಕೇವ್ಸು ಅದು ಅಷ್ಟೇ ನೋಡ್ಕೊಂಡು ಹೋಗ್ಬೇಕಂತ ಮಾಡಿರ್ತೀರಿ ನೀವೆಲ್ಲ. ಭಾಳಷ್ಟು ಮಂದಿಗೆ ಇದು ಕ್ಲೈಂಬಿಂಗ್ದು ಗೊತ್ತಿಲ್ಲ. ಈ ವಿಡಿಯೋದಾಗ ಅಣ್ಣಾರ್ದು ನಂಬರ್ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ ನೇರವಾಗಿ ಇಲ್ಲಿ ರಂಗನಾಥ್ ಟೆಂಪಲ್ ಹತ್ರ ಬಂದರೆ ನಿಮ್ಗೆ ಕ್ಲೈಂಬಿಂಗ್ದೆಲ್ಲ ಸಿಗುತ್ತೆ.
ನಮ್ಮ ಸ್ಟೂಡೆಂಟ್ ಇವಾಗ ಕ್ಲೈಂಬಿಂಗ್ ಮಾಡಕ್ಕಂತೇಳಿ ಬಂದಿದ್ದಾರೆ ಇಲ್ಲಿ ನಮ್ಮ ಹತ್ರ. ಈಗ ನಾವು ಸಪೋರ್ಟಿಗೆ ಅಂತೇಳಿ ಇದು ಆರ್ನೆಸ್ಗೆ ಹಿಂಗೆ ಎರಡು ಕಾಲು ಆ ಕಡೆ ಈ ಕಡೆ ಹಾಕ್ಬಿಟ್ಟು ನಡಕ್ಕೆಲ್ಲ ಟೈಟ್ ಮಾಡ್ಕೊತ ಹೋಗ್ಬೇಕು. ಇದು ಯತ್ನಾಥ್ ಅಂತೇಳಿ ಈ ಥರ ಕ್ಲೈಂಬಿಂಗ್ ಮಾಡ್ಬೇಕಾದ್ರೆ ಈ ಥರ ಕಟ್ಕೋಬೇಕು. ಈ ಗ್ರಿಪ್ ಅದು ತೊಗೊಂಡು ನಾವಿಲ್ಲಿ ಆರ್ನೆಸ್ ಒಳಗೆ ಪಾಸ್ ಮಾಡ್ಕೊತ ನಾಟ್ ಹಾಕೊಂತ ಹೋಗ್ಬೇಕು. ಈ ಥರ ನಾಟ್ ಹಾಕೋಬೇಕು, ಕ್ಲೈಂಬಿಂಗ್ not ಅಂತಾರೆ ಇದಕ್ಕೆ. ಈ ಥರ ಕ್ಲೈಂಬಿಂಗ್ ಶೂಸು ನಮ್ಮದು. ಇದೆಲ್ಲ ಬಂಡೆಗಳಿಗೆ ಎಲ್ಲ ಜರಗಳಿದೆ ಕ್ಲೈಂಬಿಂಗ್ ಶೂಸ್. ಇದೆಲ್ಲ ಹೆಲಿಕಾಪ್ಟರ್ ಫ್ಲೈಟ್ ಇರುತ್ತಲ್ಲ, ಅದ್ರ ಟೈರ್ಲಿ ರೆಡಿ ಆಗಿರ್ತೈತೆ. ಈ ಥರ ಎಲ್ಲ ಗ್ರಿಪ್ ಸಣ್ಣ ಈ ಥರ ಹೋಲ್ಡಿದ್ರೆ ಟೈಟ್ ಇಟ್ಕೊಂಡಿರ್ತೀವಿ. ನಾರ್ಮಲ್ ಶೂಸ್ ಅಂದರೆ ಹಿಂಗೆ ಸ್ಕಿಡ್ ಆಗಿಬಿಡುತ್ತೆ, ಇದು ಸ್ಕಿಡ್ ಆಗಲ್ಲ, ಇದು ಟೈಟಾಗಿ ಇಡುತ್ತೆ ಈ ಶೂಸು.
ಹ್ಞೂ ಹ್ಞೂ ಹ್ಞೂ
ಹಾಂ, ಇದು ಬಂದ್ಬಿಟ್ಟು ಪೌಡ್ರು, ಇದು ಕ್ಲೈಂಬಿಂಗ್ ಪೌಡ್ರ್ ಅಂತೇಳಿ. ಇದು ಕೈಗೆ ಏನೋ ಸ್ಕಿಡ್ ಆದರೆ ಮತ್ತು ಜರ್ಗಕತ್ರೆ ಆಮೇಲೆ ನಾವು ಇದೆಲ್ಲ ಪೌಡ್ರ್ ಹಚ್ಕೊಂಡು ಕ್ಲೈಂಬ್ ಮಾಡ್ಬೇಕು. ಅಂದರೆ ಟೈಟಾಗಿಡುತ್ತೆ ಕಾಲೆಲ್ಲ, ಕೈ ಜರಗಲ್ಲ ಇದು ಜಾಸ್ತಿ.
ಹ್ಞೂ
ಇದು ಬಂದ್ಬಿಟ್ಟು ಗಿರಿಗಿರಿ ಅಂತೇಳಿ, ಇದು ಆಟೋಮೆಟಿಕ್ ಲಾಕ್ ಆಗುತ್ತೆ ಇದೆಲ್ಲ ಈ ಥರ.
ಎಸ್.
ಇಲ್ಲಿದೆ ನೋಡಿ ಇಲ್ಲಿ, ಇದು ಕ್ಲೈಂಬಿಂಗ್ ರೂಟ್ ಹಿಂಗೆ. ಇದು ಬಿಳೆಯರ್ ಇವನ ಹತ್ರ ಇರ್ತಿದ್ದು.
ಹ್ಞೂ
ಸ್ಟಾರ್ಟ್ ಮಾಡ್ತಾ ಇದ್ದಾರೆ ನೋಡಿ ನಮ್ಮ ಸ್ಟೂಡೆಂಟ್ ಪ್ರಣವ್ ಅಂತೇಳಿ. ಇವಾಗ ನಿಮ್ಗೆಲ್ಲ ಎಲ್ಲರಿಗೆ ತೋರಿಸ್ತಾನೆ ಅದು ಯಾವ ಥರ ಅಂತೇಳಿ. ರೈಟ್ ಕೈ ಮೇಲಿಡ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಹಾಂ, ಆತ ಅದ ಹೋಗ್ಬೇಕಂತ ಏನಿಲ್ಲ.
ಹೆಂಗತ್ತ
ಕ್ಲಿಪ್ ಹಗ್ಗ ಐತಿ, ಹಗ್ಗ ಹಿಡ್ಕೊಂಡ್ ಬಡ ಬಡ ಎಲ್ಲಿದ್ರ ಹಾಕೋತ್ ನಾವು.
ಇಲ್ಲದ ನೋಡ್ರಿ ಅವ್ ಸಣ್ಣ ಸಣ್ಣ ಕ್ಲಿಪ್ ಅಲ್ಲೇ, ಮತ್ತೆ ಇಲ್ಲೊಂದು ಕಾಣತೈತಲ್ಲ, ಅವ್ನು ಹಿಡಿಯಲಾರ್ದ ಹತ್ಬೇಕು. ಮತ್ತೆ ಅವನ್ನೆಲ್ಲ ಹಿಡ್ಕೊಂಡ್ ಹತ್ತಿದ್ರೆ ಮತ್ತೆ ನಾ
ಗಿಡ್ ಗಿಡ್ ಆದ್ರೆ ಬಟ್ಟೆಲ್ಲ ಕಟ್ ಕ್ರಚಸ್ ಆಗುತ್ತೆ, ಬಟ್ಟೆಲ್ಲ ಟರ್ನ್ ಆಗಿ ಮುರ್ಕೊಂಡ್ ಬೀಳ್ತಾವೆಲ್ಲ.
ಹಾಂ ಏನು ವಜ್ಜೆ ಐತೋ ಇದು, ಹೆಂಗೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲ ಅವ್ನು ಸ್ವಲ್ಪ ಕೈ ಮಿಸ್ ಆತು. ಈಗ ಅಣ್ಣ ಹೆಂಗೆ ಹಿಡ್ಕೊಂಡಾನ ಅವನಿಗೆ, ಹಿಂಗೆ ಕೈ ಮಿಸ್ ಆದ ಸೀದಾ ತೆಳಗ ಬರಂಗಿಲ್ಲ. ಆಲ್ರೆಡಿ ಇಲ್ಲಿ ಇರ್ತಾರ ಪ್ರಿಪ್ರೇಷನ್ ಆದವ್ರು. ಒಂದು ಸ್ಟೆಪ್ ಹತ್ತಿದ ಮೇಲೆ ಇಲ್ಲಿ ಅಣ್ಣ ಹಗ್ಗ ಟೈಟ್ ಮಾಡ್ತಾನೆ.
ಹಂಗ ಸ್ಟ್ರೇಟ್ ಹೋಗು. ಆ ಕ್ರ್ಯಾಕ್ ಐತಿಲ್ಲ, ಹಾ ಕ್ರ್ಯಾಕ್.
ಹಾಂ
ಸ್ವಲ್ಪ ಕಾಲು ಎತ್ತಿಡ.
ಇಲ್ಲಿ ನೋಡ್ರಿ, ಇಲ್ಲಿ ಹಾಂ ಹಿಂಗೆ ಅಲ್ಲಿ ಮಿಸ್ ಆತು, ತೆಳಗೆ ಬಂದವ. ಇಲ್ಲಿ ಅಣ್ಣ ನೋಡ್ರಿ ಕರೆಕ್ಟ್ ಅಲ್ಲಿ ಮ್ಯಾಲ ಹತ್ತಾರ ನೋಡ್ರಿ ಅವ್ರ ಪಪ್ಪ ಇವರು ನಮ್ಮ ಅಣ್ಣ. ಹೆಂಗೆ ಹತ್ತದನ್ರಿ ಅಣ್ಣ?
ಸೂಪರ್, ಭಾಳ ಸರಿ ಹತ್ತಿದ್ದಾನೆ ಅವನು. ಒಂದು ಆರ್ಮ್ಗಳಿಗೆ ಎಕ್ಸಸೈಸ್ ಆಗ್ತದೆ, ಬಾಡಿ ಎಕ್ಸಸೈಸ್ ಆಗ್ತದೆ, ಬಾಡಿ ಫಿಟ್ನೆಸ್ ಬೆಳೀತದೆ. ಅದಕ್ಕಾಗಿ ಕ್ಲೈಂಬಿಂಗನ್ನು ಮಾಡಬೇಕು. ತುಂಬ ಚೆನ್ನಾಗಿ ಇರ್ತದೆ ಎಕ್ಸ್ಪೀರಿಯನ್ಸು. ಒಮ್ಮೆ ಬಂದು ಅದರ ಒಂದು ಅನುಭವವನ್ನು ತೆಗೆದುಕೊಳ್ಳ್ರಿ.
ನಮ್ಮ ಪಾರ್ಟ್ನರ್ ಮುಗಿಸಿದಾರೆ ಹತ್ತು ಕೇಶ್, ಇನ್ನೊಂದು ಸ್ವಲ್ಪ ಬಾಕಿ ಐತಿ. ಏಯ್ ಫೈನಲಿ ಮುಗಿಸಿದವ. ಫಸ್ಟ್ ಬಂದವರಿಗೆ ಅಲ್ಲೇ ಮತ್ತು ಸ್ವಲ್ಪ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಹಾಕೊಂತ ಬರುವಾಗ ಇಲ್ಲ ಹತ್ತ ಸರ್. ಹೆಂಗೆ ಅನಿಸ್ತ ಹತ್ತಿ ಬಂದೆಲ್ಲ?
ಎಕ್ಸ್ಪೀರಿಯನ್ಸ್ ಐತಿ ಅಂದ್ರೆ ಏನು ಅನಿಸ್ಲಿಲ್ಲ.
ಸೂಪರ್ ಆತ.
ನೋಡಿ ಗಾಯ್ಸ್, ನಾ ಅಂದ್ರ ಪೂರಾ ರೆಸ್ಟ್ ತಗೊಳಕತ್ತೀನಿ, ಇವರು ಓಡಾಡತ್ತಾರೆ. ಪೂರಾ ರೆಸ್ಟ್ ತಗೊಂಡ್ ಆರಾಮ್.
ಈಗ ನಂದು ಐತೆ, ಅದಕ್ಕೆ ನೆಕ್ಸ್ಟ್ ಇವ್ರದ ಅವ್ರದ್ದಾದ್ಮೇಲೆ ನೆಕ್ಸ್ಟ್ ಇವ್ ಹತ್ತತಾನ. ಇವ್ ಹತ್ತಿದಾದ್ಮೇಲೆ ನಾ ಲಾಸ್ಟಿಗೆ ನಾನು ಹತ್ತತೀನಿ.
ಏ ನಾನ್ ನೋಡ್ರಿ ಗಾಯ್ಸ್, ನಾ ಭಾಳ ಫಾಸ್ಟ್ ಹತ್ತೀನಿ ರೀ.
ನೋಡೋಣ್ರಿ ಎಷ್ಟು ಫಾಸ್ಟ್ ಹತ್ತತಾನ ಅಂತೇಳಿ. ಹಾಂ ಹತ್ತ
ಪುಷ್ ಮಾಡ್ಬೇಕು ಇದನ್ನ. ಕಾಲ್ ಪುಷ್ ಮಾಡಿದಾಗ ಆ ಕಾಲ್ ಮ್ಯಾಲ ತಗೋಬೇಕು ಮತ್ತೆ.
ಈಗ ನಮ್ದು ಐತಿ, ಅದಕ್ಕೆ ಹಂಗೆ ಚೇಂಜ್ ಮಾಡತ್ತೀವಿ.
ಹಂಗೆ ಚೇಂಜ್ ಮಾಡೋದು ತೋರಿಸ್ತಾನ.
ನೋಡ್ರಿ ಗಾಯ್ಸ್, ಅಲ್ಲಿಂತ್ರ ಬಂದಾನ್ರಿ, ಒಂದು ಟಿ ಶರ್ಟ್ ತಂದಿಲ್ಲ ನೋಡ್ರಿ ಗಾಯ್ಸ್, ನಂದು ಇಸ್ಕೊಳಕತ್ತ.
ಮಂಗಳೂರಂತ್ರ ಬಂದು ಒಂದು ಟಿ ಶರ್ಟ್ ಇಲ್ಲ ನನ್ನ ಕಡೆ, ಕರೆ ಅನ್ಬೇಕಾರೆ ನಾವು ಎಲ್ಲ ಅರ್ಬಿ ಅಲ್ಲಿ ಬಿಟ್ಟು ಬಂದೇನೆ.
ಬರೀ ಹೊಸ ತಗೋತಾನ.
ನಮ್ಮ ಭಾಳ ಅಂದ್ರೆ ಒಂದು 2 ತಿಂಗಳು ಅಷ್ಟೇ ಮಳೆಗಾಲದಾಗ ಸ್ವಲ್ಪ ರೆಸ್ಟ್ ಸಿಗುತ್ತೆ.
ಹಾಂ ಫುಲ್ ಯಾವಾಗ ಬೇಕಾವಾಗ ಬರ್ಬೋದು.
ಉಳ್ದಿದ್ದ ಟೈಮ್ ಎಲ್ಲ ಫುಲ್ ಡೈಲಿ. ವಾರದಾಗ ಏನೇನಂದ್ರೆ ಒಂದು 4-5 ದಿವ್ಸ ಕ್ಲೈಂಬ್ ಇಲ್ಲೇ ಹತ್ತೋದು ಇಳಿದು ಮಾಡ್ತಿರ್ತೀವಿ. ಕ್ಲೈಂಬರ್ ಕಸ್ಟಮರ್ ಕಂಟಿನ್ಯೂ ಇರ್ತಾರೆ. ಈ ವಾರ ಕಂಟಿನ್ಯೂ ಅದಾರೆ, ಒಂದು ದಿವ್ಸ ರೆಸ್ಟ್ ಸಿಕ್ಕಿಲ್ಲ ನಮಗೆ.
ಹಾಂ ನೋಡ್ರಿ ಇಷ್ಟು ಬ್ಯುಸಿ ಐತಿಲ್ಲೇ. ನಮ್ಮ ಸೈಡ್ ಯಾರಿಗೂ ಜಾಸ್ತಿ ಜನ ಗೊತ್ತಿಲ್ಲ. ಇಲ್ಲಿ ನಮ್ಮ ಬದಾಮಿ ಅವ್ರಿಗೆ ಸ್ವಲ್ಪ ಜನ ಗೊತ್ತಿಲ್ಲ, ಹೌದಿಲ್ಲ ಅಣ್ಣ?
ಜಾಸ್ತಿ ಜನ ಗೊತ್ತಿಲ್ಲ ಈ ಥರ ಕ್ಲೈಂಬಿಂಗ್ ಮಾಡ್ತಾರೆ.
ಹಾಂ
ವೆಬ್ಸೈಟ್ ಐತೆ ನಮ್ಮ ಗೂಗಲ್ ವೆಬ್ಸೈಟ್ ಒಳಗೆ ನೋಡ್ತಾರೆ, ನೋಡಿಬಿಟ್ಟು ಎಲ್ಲರೂ ಈ
ಬರೀ ಬಂದು ಬದಾಮಿ ಅಷ್ಟೇ ನೋಡ್ಕೊಂಡು ಹೋಗ್.
ಹಾಂ ಇದನ್ನ ಸ್ವಲ್ಪ ಇನ್ನೂ ಸ್ವಲ್ಪ ಪಬ್ಲಿಕ್ಕಿಗೆ ಬರ್ಬೇಕಿದೆ, ಭಾಳ ಕಮ್ಮಿ ಆಗ್ತದೆ.
ಥರ ಐತೆ ಅಂತೇಳಿ ಹುಡ್ಕೊಂಬರ್ತಾರೆ, ನಮ್ಗೆ ಕಾಂಟ್ಯಾಕ್ಟ್ ಮಾಡಿ.
ನಾನು ನೋಡಿರೋ ಪ್ರಕಾರ ಇದು ಇನ್ನೂ ಭಾಳ ಬೆಳಿಬೇಕಿದೆ ಇಲ್ಲಿ.
ಜಾಸ್ತಿ ಇಂಡಿಯಾದವ್ರಿಗೆ ಯಾರಿಗೆ ಇದು ಕ್ಲೈಂಬಿಂಗ್ ಇದೆ ಅಂತ ಯಾರಿಗೂ ಗೊತ್ತೇ ಇಲ್ಲ.
ಹಾಂ ಹಾಂ
ಜಾಸ್ತಿ ಬರೀ ಆಲ್ಮೋಸ್ಟ್ ಎಲ್ಲ ಹೊರ ದೇಶದವ್ರು ಜಾಸ್ತಿ ಬರ್ತಾರೆ.
ಫಾರಿನರ್ಸ್ ಜಾಸ್ತಿ ಜನ ಬರ್ತಾರಿಲ್ಲ, ಫಾರಿನರ್ಸ್ ಬರೋದು.
ಫಾರಿನರ್ ಕಂಟಿನ್ಯೂ ಅವರೇ ಜಾಸ್ತಿ ಬರೋದು ನಮ್ಮ ಹತ್ರ ಕ್ಲೈಂಬಿಂಗ್ ಮಾಡೋಕ್ಕಿಲ್ಲಿ.
ಹ್ಞೂ ನಿನ್ನ ಸೈಜ್ ಹಾಕೋಲಿ, ನಿನ್ಕಿಂತ ದೊಡ್ಡದಲ್ಲ. ನಮ್ದು ಪ್ರೊಫೆಷ್ನಲ್ ಡ್ರೋನ್ ಅಣ್ಣ ಬರತ್ತಾರ, ಹಂಗಾಗಿ ಲೇಟಾಗಿ ನಮ್ದು.
ಚಡ್ಡಿ ಹಾಕೊಳತ್ತಿನ ಸಂಪಿ. ನಿಂದ ಎಲ್ಲಿ ಅಡ್ಕಿ ಚೀಲ ಕಟ್ಕೊಲೇ ಸಂಪ್ಯ, ಎಲ್ಲಿ ಅಡ್ಕಿ ಚೀಲ ನಿಂದದ. ತಳ್ಳಗಿದ್ದವ್ರಿಗೆ ಬೆಸ್ಟ್ ಏನು ದಪ್ಪಗಿದ್ದವ್ರಿಗೆ ಬೆಸ್ಟ್ ಇದೆ?
ಇದು ತೆಳಗಿದ್ದವರಿಗೆ ಬೆಸ್ಟ್, ದಪ್ಪ ಇರೋರಿಗೆ ಆಗಲ್ಲ ಇದು ಹತ್ತಕ್ಕೆ. ಲಾಸ್ಟ್ ಅಂದ್ರೆ ಇಲ್ಲೇ ಅಷ್ಟೇ ಹೋಗ್ಬಿಡ್ತಾರೆ ಅವ್ರು.
ಇಲ್ಲಿ ಮಠ
ಅವ್ರಿಗೆಲ್ಲ ಹೇಳೋಕ್ಕೆಲ್ಲ ನಮಗೆ ತಲೆಬೇನೆ ಆಗುತ್ತೆ. ಅನ್ಸ್ತಾರೆ ಜಾಸ್ತಿ ಅಂಜೋದು ಅಂದ್ರೆ ದಪ್ಪನವ್ರು.
ಹಾಂ
ತೆಳ್ಳನವ್ರಿಗೆ ಭಯ ಅನ್ನೋದೇ ಇರಲ್ಲ ಅವ್ರಿಗೆ, ಎಲ್ಲ ಫುಲ್ ರಿಚ್ ಆಗ್ತಾರೆ. ನಾ ಏನಿದ್ರು ಪಡ್ಕೊಂಡು ಸಡನ್ನಾಗಿ ತಿಳ್ಕೊಂಡು ಹತ್ತಿರ್ತಾರೆ ಮೇಲ್ಗಡೆ ಎಲ್ಲ.
ಹ್ಞೂ ನಮ್ಮ ಹುಲಿ ಬಂದ ಈಗ ನೋಡ್ರಿ, ಇಲ್ಲಿ ಹತ್ತಾತನ ನಮ್ಮ ಬಾಯ್.
ಬಾಡಿ ವೇಟ್ ಕಡಿಮೆ ಇರ್ತೈತಿ, ಆರಾಮ.
ಫಸ್ಟ್ ಸ್ಟೆಪ್ ಹತ್ತ ಹತ್ತ. ಏ ಏನು ಭಾರಿ ಹತ್ತಿದ್ಯೋ, ಏ ಇಷ್ಟು ಈಸಿ ಐತನ?
ಒಂಚೂರು ಲೆಫ್ಟ್ ಬಾನ್, ಲೆಫ್ಟ್ ಲೆಫ್ಟ್.
ಟ್ರ್ಯಾಕಿಂಗ್ ಹೋಗಿದ್ವಿವಲ್ಲ, ಹೋಗಿದ್ದು ಹೋಗಿ ಪೂರ್ತಿ ಇದ್ರ ಮಟ್ಟ ಮುಟ್ಟಿದ್ವಿ, ಪೂರ್ತಿ ಕತ್ಲಾಗ್ಬಿಡ್ತು.
ಬರ್ಬೇಕಾದ ದಾರಿ ಗೊತ್ತೈತೆ. ಅಲ್ಲೇ ಹೇಳ್ಕೋಬೇಕಿಲ್ಲ ಸರ್, ತಡಗೋಟಿ
ಎಲ್ಲಿ ಇಳ್ತಿ ಅಲ್ಲಿ ಕತ್ತದಾಗ. ಲಾಸ್ಟಿಗೆ ಅತ್ತ ಬ್ಯಾಡ್ ಸರಿ ಅಂತ ಇತ್ತ ಬಂದ್ವಿ. ಇತ್ತಾಗ ಎಲ್ಲಿ ಹೋಗ್ಬೇಕು ಗೊತ್ತಾಗವಲ್ದು ಹಿಂಗೆ.
ಸಂಜು ಅಣ್ಣ ಈಗ ನೀ ಹತ್ತೇವ ನಾ ಹತ್ಲ?
ನೀ
ಈಗ ಡ್ರೋನ್ ಬಂತಲ್ಲ, ಡ್ರೋನ್ ಅಣ್ಣ ಬಂದ್ರೆ ಈಗ ನಮ್ದೈತಿ. ಈಗ ನಾವು ಹತ್ತನ್ರಿ ಡ್ರೋನ್ ಫುಟೇಜ್ನ ಹಾಕೊಂಡು. ಗೈಸ್ ನಾವು ಅಂಗಿ ತಕ್ಕದಕ್ಕೆ ಸತ್ತಾಕತ್ತೀವಿ ಎಲ್ಲರ್ಕಿಂತ ಸೂಪರ್ ಆಗಿ.
ಹಾಂ ಸರ್, ಫಾರಿನ್ ನೋಡ್ತೀರಿ ಎಲ್ಲ ಬಿಚ್ಚ ಎಲ್ಲ ಮಾಡ್ತಾರೆ ಇಲ್ಲಿ.
ಹೆಂಗೈತೆ ಗೈಸ್ ಹೆಲ್ಮೆಟ್? ಈಗ ಎಕ್ಸ್ಪೀರಿಯನ್ಸ್ ಇಲ್ಲಾರ್ದವ್ರು ಸೀದಾ ಹಂಗ ಹೋಗ್ಬಿಡ್ತಾರ ಅವ್ರು ಕ್ಲಿಪ್ ಹಾಕೊಂತ.
ಹಾಂ, ಅದು ಟಾಪ್ ರೂಪಿಗೆ ನೀವು ಮಾಡೋದು ಕ್ಲೈಂಬಿಂಗ್ ಅಂತ ಬರ್ತದೆ, ಲೀಡ್ ಕ್ಲೈಂಬಿಂಗ್ ಅಂತೇಳಿ.
ಹಾಂ ಹಾಂ
ಇಲ್ಲಿಂದ ಕ್ಲಿಪ್ ಹಾಕೊಂಡು ಮ್ಯಾಗ ಹೋಗ್ಬೇಕು.
ಹಾಂ ಅದ ಲೀಡ್ ಕ್ಲೈಂಬಿಂಗ್ full ಡಿಫಿಕಲ್ಟ್.
ಅದು ಡಿಫಿಕಲ್ಟ್ ಐತೆ. ಫಸ್ಟ್ ಕಲ್ಕೋಬೇಕು ನೀವು ಅದು ಸ್ವಲ್ಪ ಈಸಿ
ಹಾಂ
ಅಂದ್ರೆ ಇದ್ರಾಗೆಲ್ಲ ಕ್ಲಿಪ್ ಹಾಕೋತ ಹೋಗ್ಬೇಕು,
ಇದ್ದೆಲ್ಲ ಟಾಪ್ ಕಲ್ಕೊಂಡು ಎಲ್ಲ ಟೆಕ್ನಿಕ್ ತಿಳ್ಕೊಂಬ ಆಮೇಲೆ ನಿಮ್ಗೆ ಲೀಡ್ ಕ್ಲೈಂಬಿಂಗ್
ಹಾಂ
ಮತ್ತೆ ಒಳ್ಳೆ ಹಾಕೋತ ಹೋಗಿ ಮತ್ತೆ ಬಿಚ್ಕೋತ ಬರ್ಬೇಕು.
ಮಾಡೋಕೆ ಹೌದು, ಹಿಂಗೆ
ಹಾಂ
ಅದು ಮ್ಯಾಲಿಂದ ಬಂದಿತ್ತು.
ಅದ್ರಾಗ ಕೋರ್ಸ್ ಅದಾವು.
ಎಷ್ಟು ಟಫ್ ಐತೆ ನೋಡೋದು
ಡೈರೆಕ್ಟ್ ನಾವು ಮಾಡಕ್ಕೆ ಹೋದ್ರೆ ಕೆಲಸ ಆಗಲ್ಲ. ಅಕಸ್ಮಾತ್ ಪಾಲ್ ಗಿಲ್ಲ ಆತರ ಸೀದಾ ನೆಲಕ್ಕೆ ಬಂದು ಡಬ್ ಹಾಕ್ಬಿಡ್ತೀರಿ ಇಲ್ಲಿ.
ಅಣ್ಣ. ಎಷ್ಟು ದಿನ ಬೇಕಣ್ಣ ಅವ್ನು ಕಲ್ಯಾಕ? ಫುಲ್
ಹಾಂ, ಒಂದು ವಾರದಾಗ ನಿಮ್ಮ ಮೇಲೆ ಡಿಪೆಂಡ್.
ಎಷ್ಟು ದಿನ ಬೇಕಣ್ಣ ಕಲ್ಯಾಕ? ಬರ್ದಿ
ನಿಮ್ಮ ಮೈಂಡ್ ಏನು ಶಾರ್ಪ್ ಇದ್ರೆ ಒಂದು ದಿವಸ ಕಲಿಬೋದು. ಇಲ್ಲ ನಾವು ಇಲ್ಲ ಲೇಜಿ ಅದೀನಿ ಅಂದ್ರೆ ಒಂದು ವಾರ ಹೋಗುತ್ತೆ ಹಿಂಗೆ.
ಹಾಂ ಹಂಗೆ. ಹ್ಞೂ ಹ್ಞೂ ಬರ್ರಿ ಈಗ ನಮಗೆ ಅಣ್ಣ ರೆಡಿ ಮಾಡಿಸ್ತಾರೆ. ಅಣ್ಣ ಹೆಲ್ಮೆಟ್ ಸಂಜೆ ಬೆಪ್ಪ ಕಡ್ದ ನೀವು ಎಲ್ಲಾರ್ದು ಕರೆಕ್ಟ್ ಮಾಡಿನ. ಎಸ್ ಬರ್ರಿ ಬರ್ರಿ.
ಗೈಸ್
ಎಸ್ ನೋಡೋಣ ಕರೆಕ್ಟ್ ಐತಿಲ್ಲ ಮತ್ತೆ ನೋಡು.
ನೋಡ್ರಿ, ಯೂಟ್ಯೂಬರ್ದ ಮತ್ತು ಇವನ ಚಾನಲ್ದಾಗ ಇವೊಂದು ಹಾಕೋದಾಗತ್ತೆ.
ಅಭಿಷೇಕ್ ಕಳೆದು ಹೋದ ಅಭಿಷೇಕ್
ಇದು ರೈಟ್.
ಅತ್ಲೆ
ಹಾಂ, ರೈಟ್ ರೈಟ್ ಲೆಗ್ ಮೇಲ್ಗಡೆ.
ಹತ್ತಾನ ಹತ್ತಾನ
ಹಾಂ, ರೈಟ್ ಹ್ಯಾಂಡ್.
ವಾ ವಾ ವಾ, very good. First time goal reach ಆದಿ.
ಏ ಪೂರಾ ಮ್ಯಾಗ ಹತ್ತಿ ಹತ್ತಾಗಿಂದ ಹತ್ತಾಗ ಹೋಗಿ.
ಇವ ಒಂದ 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 ಹೊಡ್ತಕ್ಕ ಅಲ್ಲಿಗೆ ಹೋಗ್ಯಾನ ನೋಡ್ರಿ ಇವ. ಏನಂದ್ರ ಎಷ್ಟು ಸ್ಟ್ಯಾಮಿನಾ ಎಷ್ಟು ಎನರ್ಜಿ ಐತೆ ಅನ್ನೋದು ಗಡಾಯಿಕಲ್ ವಿಡಿಯೋದಾಗ ನೋಡಿರಿ ನೀವು. ಒಟ್ಟ ರೆಸ್ಟ್ ತೊಗೊಳಲ್ಲ, 10 ನಿಮಿಷಕ್ಕೊಮ್ಮೆ ರೆಸ್ಟ್ ತೊಗೊಂಡ್ರೆ ಬಾರನ ಹತ್ತಿ ನೀವು.
ಮತ್ತು ಅಣ್ಣ ನಿಮ್ದು ಹೆಸರು?
ಮಂಜು.
ಮಂಜು ಅಣ್ಣ ಅಂತೇಳಿ ಇವ್ರು. ಮತ್ತು ಅವ್ರ ಟೀಮ್ ಅವ್ರು ಕುಂತೈತಿ.
ಹುಲ್ಗೇಶ್.
ಎಕ್ಸ್ಪೀರಿಯನ್ಸ್ ಹೇಳಿ ನಿಂದು ಎಕ್ಸ್ಪೀರಿಯನ್ಸ್.
ಸೂಪರ್ ಎಕ್ಸ್ಪೀರಿಯನ್ಸ್. ನಾನು ಮ್ಯಾಗಿನ ಹತ್ರ ಬಿದ್ದು ಅನ್ಕೊಂಡೆ, ಇವತ್ತು ಉಳಿಯಂಗಿಲ್ಲ ನನ್ನ ಜೀವ ಅನ್ಕೊಂಡೆ. ಆದ್ರೆ ಅಣ್ಣ ಮಂಜು ಅಣ್ಣ ಫುಲ್ ಡೇಂಜರ್ ಅದಾರ ಗೈಸ್.
ನಿನ್ನೆ
ನನ್ನ ಜೀವ ಹೋತ್ ಅನ್ಕೊಂಡೆ. ಇಲ್ಲಿ ಕುಂತಾರ್ರಿ ನಮ್ಮ ಡ್ರೋನ್ ಆಪ್ರೇಟರ್ ಅಣ್ಣ, ಭಾರಿ ವಿಡಿಯೋ ಮಾಡೋರು ಅನ್ಕೋತೀನಿ. ಅಣ್ಣ ಮಸ್ತ್ ಎಕ್ಸ್ಪೀರಿಯನ್ಸ್ ಆತು ಫಸ್ಟ್ ಟೈಮ್. ನಮ್ಮ ಹುಡುಗರಿಗೂ ಕಳಿಸ್ತೀನಿ, ಯಾರ್ಯಾರು ಬರ್ತೀರಿ ಇಲ್ಲಿ ಅಣ್ಣ ಗಣೇಶಣ್ಣ ಇವರಿಗೆ ಕಾಂಟ್ಯಾಕ್ಟ್ ಮಾಡಿರಿ.
ಬರ್ರಿ ಆರಾಮಾಗಿ.
ನಂಬರ್ ಬರ್ತೀನಿ, ನಂಬರ್ ಹಾಕ್ತೀನಿ ಎಲ್ಲ. ಈಗ ನಿಂದೈತಿ, ಏನು ಮಾಡ್ತಿ?
ನಾವು ಅರ್ಧ ಹತ್ತಿಲ್ಲ ನೋಡ್ಬೇಕು.
ಇವ ಹತ್ತಾನ ಕಲ್ಲಿ ಕಿತ್ತು ಬರ್ತಾನ.
ಏ ಕಲ್ ಬೇಕಾವ ಅವ್ರಿಗೆ ಹತ್ತಾಕ ಇನ್ನ ವಾಪಸ್.
ನೀವು ಎಷ್ಟು ಹತ್ತಿರಲ್ಲ ಅದ್ರ ಮ್ಯಾಗ ಹತ್ತಿ ಬರ್ತೀನಿ ನಾನು.
ನನ್ನಷ್ಟು ಹತ್ತಕ್ಕಾಗಂಗಿಲ್ಲ ಅಣ್ಣ.
ಸುಮ್ಮ ಇರ್ಲಿ ಅಂತ ಸುಮ್ಮನೆ ಹೇಳತ್ತೀನಿ ಅವ್ರಿಗೆ.
ನೋಡು ನೋಡು, ಇಲ್ಲೇ ವಿಡಿಯೋ ಇಲ್ಲೇ ಇಲ್ಲೇ ಇರ್ತೈತಿ.
ಅಣ್ಣ ಸುಮ್ ನಾವು ಸಣ್ಣವ್ರ ಅದೀವಿ, ಮರ್ಯಾದೆ ತೆಗಿಬೇಡ.
ಸುಮ್ಮ ನಾ ಭಾಳ ಭಾಳ ಆ್ಯಕ್ಟಿವ್ ಇದ್ದಾಗ ಸ್ವಲ್ಪ ಹೊಟ್ಟೆ ಬಂದೈತಂತ ಹಿಂಗಾಗೈತಿ, ನೋಡೋಣ, ಆದ್ರೂ ಟ್ರೈ ಮಾಡ್ತೀನಿ.
ಆತ್ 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 ಆತ್. ಇದು ಈ ವಿಡಿಯೋ 4000 ವ್ಯೂಸ್ ಬೇಕು ನೋಡಿ ನನಗೆ. ಕಾಲಿಡ ಮ್ಯಾಲಿಲ್ಲ, ಹಾಂ ಅದ್ರ ಮ್ಯಾಲ ಕೀ ಬರ್ಲೆ. ಹಾಂ ಜಿಗೆ ಕೀ ಹಾಂ ಶಾಬಾಷ್ ಹಿಂಗೆ ಬರ್ಬೇಕು. ಏ ಹತ್ತ ಹತ್ತ ಏ ಏ.
ಇವರು ಡಾನ್ಸರ್ ವಿತ್ ಕ್ಲೈಂಬರ್, ಸಾಕಷ್ಟು ಜನರಿಗೆ ಡ್ಯಾನ್ಸನ್ನು ಕೂಡ ಹೇಳ್ಕೊಟ್ಟಿದ್ದಾರೆ. ಇವ್ರದೊಂದು ಟೀಮ್ ಇದೆ. ಈಗ ಗಣೇಶ್ ಅವರಾಯ್ತು, ಪ್ರಭು ಅವರಾಯ್ತು, ಚಿಟ್ಟಿ ಅವರಾಯ್ತು, ಮಂಜು ಅವರು, ಎಲ್ಲರೂ ಒಂದು ಟೀಮ್ ಇದೆ.
ಸಣ್ಣ ಟೀಮ್.
ಎಲ್ಲರೂ ಕೂಡಿ ಈ ಒಂದು ಕ್ಲೈಂಬಿಂಗ್ ಆಯಿತು, ಡ್ಯಾನ್ಸು, ಸ್ವಿಮ್ಮಿಂಗು ಎಲ್ಲ ಮಕ್ಕಳಿಗೆ. ಇಲ್ಲೆಲ್ಲ ನೋಡಿ ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳಿದ್ದಾವೆ, ಅವರಿಗೆಲ್ಲ ಒಂದು ಸ್ಪೋರ್ಟಿವ್ ಆಗಿ ಹೇಳ್ಕೊಡ್ತಾರೆ ಯಾವ ರೀತಿ ಕ್ಲೈಂಬಿಂಗ್ ಮಾಡಬೇಕು, ಸ್ವಿಮ್ಮಿಂಗ್ ಮಾಡಬೇಕು ಅನ್ನುವಂಥದ್ದು. ಇವ್ರು ಪ್ರಭು ಅವರಂತೆ ಮಾತಾಡ್ತಾರೆ.
ಅಣ್ಣ ಎಷ್ಟು ವರ್ಷ ಆತಣ್ಣ ಕ್ಲೈಂಬಿಂಗ್ ಮಾಡ್ಸಾಕತ್ ನೀವು?
ಆ್ಯಕ್ಚುಲಿ ಕ್ಲೈಂಬಿಂಗ್ ನಂಗೆ ಅಷ್ಟು ಅನುಭವ ಇಲ್ಲ, ಬಟ್ ನನ್ನ ಮಕ್ಳಿಗೆ ಅಂದ್ರೆ 2 ವರ್ಷ ಆಯ್ತು.
ಹಾಂ ಡ್ಯಾನ್ಸಿಂಗ್. ಹಾಂ ಹಾಂ
ಈ ಸಣ್ಣ ಸಣ್ಣ ಮಕ್ಕಳು ಕೇರ್ಲೆಸ್ ಆಗ್ಬೇಕನ್ನೋ
ಹಾಂ. ಈಗ ಇವ್ರಿಗೆ ಎದಕ್ಕೆ ಕರ್ಕೊಂಬಂದಾರಣ್ಣ ಕ್ಲೈಂಬಿಂಗ್ ಡ್ಯಾನ್ಸಿಗೇನು?
ಕ್ಲೈಂಬಿಂಗಿಗೆ ಬಂದಿರೋದು ಎಲ್ಲರೂ.
ಎಲ್ಲ ಹುಡುಗರಿಗೆ ನೋಡ್ರಿ, ಇಲ್ಲಿ ಸಣ್ಣ ಸಣ್ಣ ಹುಡುಗರು ಬರತ್ತಾರ. ನಿಮಗೆ ಏನಾಗೈತೆ ಎಲ್ಲರಿಗೆ ಬರ್ರಿ.
ನೀವು ಬರ್ರಿ, ಬರೀ ಕೇವ್ಸು ಮ್ಯೂಸಿಯಂ ಅಷ್ಟೇ ನೋಡೋದಲ್ಲ.
ಇಲ್ಲಿ ಬದಾಮ್ಯಾಗ ಇದು ಅಷ್ಟೇ ಅಲ್ಲ, ಅಣ್ಣವ್ರಿಗೆ ಭಾಳ ಎಕ್ಸ್ಪೀರಿಯನ್ಸ್ ಐತಿ.
ಇಲ್ಲೇ ಗಣೇಶ್ ಅವರಂತೆ, ಗಣೇಶ್ ಭಟ್ರು ಅಂತ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇದೆ. ಜೊತೆಗೆ ಅವ್ರ ಹತ್ರ ಒಂದು ಡ್ರೋನ್ ಕ್ಯಾಮ್ರಾ ಕೂಡ ಇದೆ. ಆಮೇಲೆ DSLR ಒಂದು ಕ್ಯಾಮ್ರಾ ಇದೆ. ನೀವೇನು ಕ್ಲೈಂಬಿಂಗ್ ಮಾಡ್ತೀರಿ ಅವೆಲ್ಲ ಫೋಟೋಗಳನ್ನೇ ಸೆರೆ ಹಿಡಿದು ನಿಮಗೆ ಒಂದು ಮೆಮೊರೇಬಲ್ ಆಗಿ ಆ ಒಂದು ಗಿಫ್ಟನ್ನು ಅವರು ಮಾಡಿಕೊಡ್ತಾರೆ. ಇದೊಂದು ಹೊಸ ಎಕ್ಸ್ಪೀರಿಯನ್ಸು. ಇಲ್ಲೇ ಬದಾಮಿಯಲ್ಲಿ ಸಾಕಷ್ಟು ಒಂದು ಇತಿಹಾಸವನ್ನು ಹೇಳುವಂತಹ ಸ್ಮಾರಕಗಳದಾವು. ಅದರ ಜೊತೆಗೆ ಇದೊಂದು ಕ್ಲೈಂಬಿಂಗ್ ಅನ್ನೋದು ಇಂಟರ್ನ್ಯಾಷನಲ್ ಲೆವೆಲ್ವರೆಗೂ ಫೇಮಸ್ ಆಗಿದೆ. ಅದನ್ನು ಮಾಡಿದವರು ಗಣೇಶ್ ಅವರು. ಸಾಕಷ್ಟು ಅವರಿಗೆ ಅನುಭವ ಇದೆ. ಅವರೇ ಒಂದೆರಡು ಮಾತುಗಳನ್ನ ಹೇಳ್ತಾರೆ, ಕೇಳಿ. ಹ್ಯಾಪಿ ರೂಟ್ಸ್ ಅಂತ ಇದನ್ನೆಲ್ಲ ಜಂಪ್ ಮಾಡಿ ಹತ್ತಬೇಕಾದ್ರೆ ಭಾಳಷ್ಟು ಕಷ್ಟ ಇದೆ. ಆಮೇಲೆ ಸಾಕಷ್ಟು ರೂಟ್ಗಳಿದಾವೆ ಇಲ್ಲಿ. ಎಷ್ಟು ಒಟ್ಟು ಟೋಟಲ್ ಸ್ಪಾಟ್ಗಳು ಎಷ್ಟು ರೀ?
ಟೋಟಲ್ ಒಂದು 300 ರೂಟ್ಸ್ ಅದಾವೆ ರೀ. ಬಿಗಿನರ್ಸ್ ಅಂತ ಒಂದು ಆರಾಮಾಗಿ 10 ರೂಟ್ಸ್ ಅಂತ ಮಾಡ್ಬೋದು ರೀ.
6 ರೂಟ್ಸು.
ಹಂಗೆ
ಆಮೇಲೆ ಇಂಥ ಸ್ಪಾಟ್ಗಳು ಎಷ್ಟು ಅದಾವೆ ಇಲ್ಲಿ ಬದಾಮಿಯಲ್ಲಿ?
ಇಲ್ಲಿ ಸ್ಪಾಟ್ಗಳು ಈ ಥರದ ಒಂದು ಸ್ಪಾಟ್ಗಳು ಏನಿಲ್ಲ ಅಂದ್ರೆ ಒಂದು 6 ಸ್ಪಾಟ್ಗಳು ಅದಾವೆ ರೀ.
ಆ ಸ್ಪಾಟ್ಗಳನ್ನು ಅವರೆಲ್ಲ ಬೋಲ್ಟಿಂಗ್ ಎಲ್ಲ ಮಾಡಿಸಿ ಅದೆಲ್ಲ ಮಾಡಿದ್ದಾರೆ.
ಹ್ಞೂ.
ಎಲ್ಲರಿಗೂ ಒಂದು ಅನುಕೂಲ ಆಗಲಿ ಅಂತ ನೀವು ಬರ್ರಿ, ಬಂದು ಎಂಜಾಯ್ ಮಾಡಿರಿ.
ಜನ ಬಂದ ತಕ್ಷಣ ಹೋಮ್ ಸ್ಟೇ ಅಂದ್ರೆ ಐತೆ ಅಣ್ಣ ನಿಮ್ದೆಲ್ಲ?
ಎಲ್ಲ ಹೋಮ್ ಸ್ಟೇ ಫಸ್ಟ್ ಬಂದ ಕೂಡಲೇ ನಮ್ಮ ಕಸ್ಟಮರ್ ಎಲ್ಲ ಕರ್ಕೊಂಬಂದು ನಮ್ಮದು ಹೋಮ್ ಸ್ಟೇ ಐತಿ.
ಏನೇನು ಐತಿ? ಹಾಂ,
ಆ ಹೋಮ್ ಸ್ಟೇ ಬಂದುಬಿಟ್ಟು ಇಲ್ಲಿ ಐವಲ್ ಪೆಟ್ರೋಲ್ ಬಂಕ್ ಹತ್ರ ಇದೆ. ಅಲ್ಲಿ ಬಂದುಬಿಟ್ಟು ಅವರು ಪ್ರೈಸ್ ಗೀಸ್ ಕೇಳ್ತಾರೆ. ಅವರೆಲ್ಲ ಇರುವಂಥ ಪ್ರೈಸ್ ಎಲ್ಲ ಕಮ್ಮಿ ರೇಟಲ್ಲಿ ಇಡಿಸ್ಬಿಟ್ಟು
ಒಂದು ಲಾಜಿನ ರೇಟ್ ಇರ್ತೈತಲ್ಲ ಗೈಸ್, ಅದಕ್ಕಿಂತ 50% ಅನ್ಕೋರಿ, 50ಕ್ಕಿಂತ 50% ಅನ್ಕೋರಿ, ಅಷ್ಟು ಇರ್ತೈತಿ.
ಕಮ್ಮಿ ರೇಟಲ್ಲಿ ಅಂದ್ರೆ ಅದು 50% ಕಡಿಮೆ ಇರುತ್ತೆ ನಮ್ದು. ಕರ್ಕೊಂಬಂದು ಮತ್ತೆ ಎಲ್ಲ ಸೆಟ್ ಮಾಡ್ಕೊಂಡು ಆ ನಂತರ ವಾಪಸ್ ಇದೇ ರೂಟಲ್ಲಿ ನಮ್ಮ ರಾಕ್ ಕ್ಲೈಂಬಿಂಗ್ ಮಾಡ್ಬೇಕಂತ ಅಲ್ಲಿ ಬಂದಿರ್ತೀವಿ.
ಹ್ಞೂ
ನಮ್ಮ ಹತ್ರ ಬಂದುಬಿಟ್ಟು ರಾಕ್ ಕ್ಲೈಂಬಿಂಗ್ ಇದೆ, ಮತ್ತು ಬೋಲ್ಡ್ರಿಂಗ್ ಇದೆ, ಆ ನಂತರ ರ್ಯಾಪ್ಲಿಂಗ್ ಇದೆ. ಫಸ್ಟ್ ಬಂದುಬಿಟ್ಟು ಬೇಸಿಕ್ ಅಂತ ಇರುತ್ತೆ, ಈ ಥರ ಗ್ರಿಪ್ಸ್ ಎಲ್ಲ ಇರುತ್ತೆ, ಸಣ್ಣ ಸಣ್ಣ ಬಂಡೆಗಳಿರುತ್ತೆ. ಬೋಲ್ಡ್ರಿಂಗ್ ಅಂತ ಮಾಡ್ತೀವಿ, ಅವ್ರು ಟ್ರೈನಿಂಗ್ ಕೊಡ್ತೀವಿ ಫಸ್ಟಿಗೆ ಯಾವ ಥರ ಹತ್ಬೇಕು ಯಾವ ಥರ ಇಲ್ಲ ಅಂತೇಳಿ. ಸ್ಟೆಪ್ ಬೈ ಸ್ಟೆಪ್
ಟೋಟಲ್ ಎಷ್ಟು ರೂಟ್ ಅದಾವಣ್ಣ ಇಲ್ಲಿ ಹತ್ತಕ್ಕೆ ಟೋಟಲ್ ಆಗಿ?
ಟೋಟಲಾಗಿ ಬಂದುಬಿಟ್ಟು ಇಲ್ಲಿ ಒಂದು 5 ಏರಿಯಾ ಇದೆ, 5 ಏರಿಯಾಗಳಿದೆ.
ಹಾಂ,
ಇಲ್ಲಿ 1000 ಮಟ್ಟ ಆಗುತ್ತೆ ಅದು ರೂಟ್ಸ್ಗಳು
1000 ಮಟ್ಟ ಫುಲ್ ರೂಟ್ಸ್ ಎಲ್ಲ ಹತ್ಬೋದು.
ರೂಟ್ಸ್ಗಳಿದೆ. ಇಲ್ಲೇ ಬಂದ್ಬಿಟ್ಟು ಇಲ್ಲೇ ಇದೇ ರೂಟಲ್ಲಿ ಇದು ರಂಗನಾಥ್ ಟೆಂಪಲ್ ಅಂತೇಳಿ ಇಲ್ಲೇ ಬಂದ್ಬಿಟ್ಟು ಒಂದು 100-150 ರೂಟ್ಸ್ಗಳಿದೆ ಇಲ್ಲಿ.
ಹಾಂ, ಕ್ಯಾಂಪಿಂಗ್ ಮಾಡ್ಸೋಕು ಎಲ್ಲ ನಿಮ್ಮ ಕಡೆಲಿಂತ್ರ ಅಲಾವ್ ಐತಿ.
ನಮ್ಮ ಹತ್ರ ಅಳವಿದೆ ಎಲ್ಲ ಇದೆ, ಮಾಡ್ಕೋಬೋದು.
ಹಾಂ, ಹ್ಞೂ ಕ್ಯಾಂಪಿಂಗ್ ಆದ್ರೆ ಕ್ಯಾಂಪಿಂಗ್ ಇಲ್ಲ, ಕ್ಯಾಂಪಿಂಗ್ ನಾವು ತರಬೇಕೇನು ಮೋಸ್ಟ್ಲಿ ಅಣ್ಣ ಅವ್ರ ಹತ್ರ ಕ್ಯಾಂಪಿಂಗ್ ಐತೋ ಇಲ್ಲ?
ಏನು ಬಂದರೂ ನಾವು ನೋಡ್ಕೊತೀವಿ. ಇಲ್ಲ, ನಮ್ಮ ಹತ್ರ ಟೆಂಟ್ ಸ್ಟೇ ಇರುತ್ತೆ.
ಟೆಂಟ್ ಸ್ಟೇ ಐತಿ. ಹಾಂ,
ನಮ್ಮ ಹತ್ರ ಟೆಂಟ್ಸ್ ಐತೆ, ಫೈರ್ ಸ್ಟೇ ಎಲ್ಲ ಮಾಡ್ಕೊಡ್ತೀವಿ, ನಮ್ಮ ಜವಾಬ್ದಾರಿ.
ಹ್ಞೂ ಹ್ಞೂ
ಆ ಫುಡ್ ಗಿಡ್ ಬಂದ್ಬಿಟ್ಟು ಎಲ್ಲ ನಿಮ್ಮ ಕಡೆನೇ ಇರುತ್ತೆ, ನೀವು ತೊಗೊಂಬಂದು ಎಲ್ಲ ಇದು ಮಾಡ್ಕೋಬೇಕು.
ಹ್ಞೂ ಹ್ಞೂ
ನಿಮ್ಗೆ ಏನೇನು ಸೌಲಭ್ಯ ಇದೆ ಎಲ್ಲ ನಾವು ರೆಡಿ ಮಾಡಿಕೊಟ್ಟಿರ್ತೀವಿ. ಫುಡ್ಡಿಂದೆಲ್ಲ ನಿಮ್ಮ ಹತ್ರನೇ.
ಹ್ಞೂ ಹ್ಞೂ ಗೆಸ್ಟ್ ಬಂದ ತಕ್ಷಣ ಅಲ್ಲಿಂತ್ರ ಹೋಗುವವರೆಗೆ ಎಲ್ಲ ನಿಮ್ಮದು ಜವಾಬ್ದಾರಿ ಅಣ್ಣ?
ಹಾಂ, ಎಲ್ಲ ನಮ್ಮ ಜವಾಬ್ದಾರಿ ಇರುತ್ತೆ, ನಮ್ಮ ಮೇಲೆ ಇರುತ್ತೆ.
ಊಟ ಬೇಕಾದ್ರೆ ಒಂದು ಸ್ವಲ್ಪ ಜಾಸ್ತಿ ಜನ ಬಂದ್ರೆ ಊಟ ನೀವೇ ತಂದು ಕೊಡ್ತೀರಣ್ಣ, ಆ ಥರ ಏನಾರು?
ಅವ್ರೇನು ಅಕಸ್ಮಾತ್ ನಮಗೆ ಆಗಲ್ಲ, ಹೋಗೋಕ್ಕಾಗಲ್ಲ, ನಮ್ಗೆ ಸುಸ್ತಾಗಿದೆ ಹಂಗೆ ಅಂದರೆ ನಮ್ಗೆ ಆರ್ಡ್ರ್ ಕೊಟ್ಟೆ ನಾವು ಹೋಗ್ಬಿಟ್ಟು ಅವ್ರಿಗೆ ಇದ್ದಲ್ಲೇ ಪ್ಲೇಸಲ್ಲೇ ಊಟ ತೊಗೊಂಬಂದು ಕೊಟ್ಬಿಡ್ತೀವಿ ನಾವು.
ಹ್ಞೂ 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 ಗೈಸ್, ಇಷ್ಟೆಲ್ಲ ಸೌಲಭ್ಯ ಇರಬೇಕಾದ್ರೆ ನಾವು ಇಲ್ಲೆಲ್ಲರೂ ಬರ್ಬೇಕು. ಯಾರ್ಯಾರು ಬರ್ತೀರಿ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿರಿ. ನಿಮಗೆ ಬೆಸ್ಟ್ ಪ್ರೈಸ್ ಗೈಸ್, ಇಲ್ಲೆಲ್ಲರೂ ಕೊಡೋಕ್ಕಿಂತ ಬೆಸ್ಟ್ ಪ್ರೈಸ್ ಅಂತ ಇವ್ರು ಕೊಡ್ತಾರ ಅನ್ನೋ ನನಗೆ ನಂಬಿಕೆ ಐತಿ. ಬೇರೆ ಕಡೆ ಪ್ರೈಸ್ ಕೇಳ್ರಿ ಮತ್ತು ಇಲ್ಲೊಂದು ಪ್ರೈಸ್ ಕೇಳ್ರಿ, ಬೇಕಾದ್ರೆ 100% ವರ್ತ್ it ಐತಿ. ಬಂದ್ರೆ ಮಸ್ತ್ ಐತಿ. ಅಣ್ಣ thanks ನನಗೆ ಒಂದು ಮಸ್ತ್ನಾಗೆ ರಾಕ್ ಕ್ಲೈಂಬಿಂಗ್ ಮಾಡಿಸಿದಕ್ಕೆ. ಮತ್ತು ಈ ವಿಡಿಯೋ ಏನಾರು ನಿಮಗೆ ಏನಾರು ಇಷ್ಟ ಆಗಿತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಯಾರು ರಾಕ್ ಕ್ಲೈಂಬಿಂಗ್ ಮಾಡ್ಬೇಕನ್ನೋರಿಗೆ ಈ ವಿಡಿಯೋ ಸೆಂಡ್ ಮಾಡ್ಕೇಸಿ. ಮತ್ತು ಗೂಗಲ್ ಏನಾರು ಲಿಂಕ್ ಐತೆ ಅಣ್ಣ ನಿಮ್ದು?
ನಮ್ಮದು ಗೂಗಲಲ್ಲಿ ವೆಬ್ಸೈಟ್ ಇದೆ, ಗೂಗಲಲ್ಲಿ ರಾಕ್ ಕ್ಲೈಂಬಿಂಗ್ ಬಾದಾಮಿ ಅಂತ ಹೊಡೆದ್ಬಿಟ್ಟರೆ ಸಾಕು,
ಹಾಂ, Rock climbing Badami ಅಂತ ಹೇಳಿ ಹೊಡೆದ್ರೆ ಅದ್ರನ್ಯಾಗ ಬಂದ್ಬಿಡ್ತೈತೆ ಫುಲ್ ಡೀಟೇಲ್ಸ್ ಇವ್ರದ್ದು, ಇವರೆಲ್ಲ ಹೆಂಗೆ ಹೆಂಗೆ ಮಾಡ್ಸಾರ.
ನಮ್ಮ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇರುತ್ತೆ, ಅದರೆಲ್ಲ ನಮ್ಮ ಡೀಟೇಲ್ಸ್ ಇದೆ, ಎಲ್ಲ ತೋರಿಸ್ಬಿಡುತ್ತೆ.
ಹಾಂ, ಹ್ಞೂ ಹ್ಞೂ
ಆ ಡೀಟೇಲ್ಸ್ ನೀವು ಕನೆಕ್ಟ್ ಮಾಡಿದ್ರೆ ನಾನು ನಿಮ್ಮನ್ನೆಲ್ಲ ರೀಚ್ ಆಗ್ತೀನಿ ನಿಮ್ಮ ಹತ್ರ ಬಂದು.
ಇದ್ರ ಈ ವಿಡಿಯೋ ತೆಳಗೆ ಡಿಸ್ಕ್ರಿಪ್ಷನ್ನಾಗ ಏನೇ ಎಲ್ಲ ಇರ್ತಾವೆ, ನಂಬರ್ ಇರ್ತೈತಿ ಮತ್ತು ಹೋಮ್ ಸ್ಟೇ ಅವ್ರ ನಂಬರ್ನು ಇರ್ತೈತಿ. ಅದು ಚೀಪ್ ಪ್ರೈಸ್ಗೆ ಅದು ನಮ್ದು ಹೋಮ್ ಸ್ಟೇ ಅಂತ ಅನ್ಕೋರಿ, ನಮ್ದು ಕರೆ ಅನ್ಬೇಕಾದ್ರೆ ಬರ್ಬೋದು ಎಲ್ಲರೂ, ಚೀಪ್ ರೇಟ್ನಾಗ ಆರಾಮ್ ಸಿಗ್ತೈತಿ. ನನಗೂ ಕಾಂಟ್ಯಾಕ್ಟ್ ಮಾಡ್ಬೋದು, ನಾ ಎಲ್ಲ ಬೇಕಾದ್ರೆ ಇನ್ನೂ ಕಮ್ಮಿ ಮಾಡಿಸ್ಬೋದು ನಾ ಅವರಿಗೆ. ಹೌದಿಲ್ಲ ಅಣ್ಣ? ನಮ್ಮ ಕಡೆಯಿಂದ ಬಂದ್ರೆ ಇನ್ನು ಹಾಂ ಎಸ್, ಇದನ್ನು ಎಲ್ಲ ಚಲೋ ಐತಿ, ಬಂದ್ರೆ ಮಾತ್ರ ಸೂಪರ್ ಐತಿ.
ಓಕೆ, ಸೊಲ್ಯೂಷನ್ ಇದೆ, ಒಬ್ರು ರಿಕ್ವೆಸ್ಟ್ ಮಾಡಿದ್ರೆ ಕಮ್ಮಿ ಮಾಡಿಸ್ಬೋದು.
ಇಲ್ಲಿ ಮ್ಯೂಸಿಯಂ ಮಾತ್ರ ಅಡ್ಡಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಅಣ್ಣ ಇಲ್ಲಿ ಭೂತ್ನಾಥ್ ಟೆಂಪಲು ಯಾವ ಎಲ್ಲ ನೀವೆಲ್ಲ ಟೂರ್ ಕರ್ಕೊಂಡು ಹೋಗ್ತೀರ ನೋಡು ಬಂದು?
ಅವನ್ನೆಲ್ಲ ತೋರ್ಸೋಕೆ ನಾವು ಕರ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ
ಅಕಸ್ಮಾತ್ ಗೈಡ್ಲೈನರ್ ಗೈಡ್ ಹತ್ರ ಹೋದರೆ ಅವರೆಲ್ಲ ಸುಮ್ಮನೆ ಅದು ಇದು ಹೇಳ್ಬಿಟ್ಟು ಅದು ಕಾಸ್ಟ್ಲಿ ಆಗುತ್ತೆ.
ಅಣ್ಣ 900 ರೂಪಾಯಿ ತಗೋತಾರೆ ಗೈಡ್ ಸಪ್ರೇಟ್.
ನಾವು ಸುಮ್ಮನೆ ಹೋದರೆ ಒಂದು ಸುಮ್ಮನೆ ಅಷ್ಟೇ, ನಮಗೇನು ಚಹಾ ಕುಡಿಸಿದ್ರೆ ಏನಾರು ಮಾಡಿದ್ರೆ ನಮ್ಮ ಕಸ್ಟಮರ್ ಎಲ್ಲ ಅವ್ರಿಗೆಲ್ಲ ಕರ್ಕೊಂಡು ನಾವು ಅದರೆಲ್ಲ ಡೀಟೇಲ್ಸ್ ಕೊಡ್ತೀವಿ, ಈ ಥರ ಈ ಥರ ಅಂತೇಳಿ ಎಲ್ಲ ನಾವು ಹೇಳ್ಕೊಬೋದು.
ಹಾಂ ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಗೈಡ್ಲೈನ್ ಮಾಡ್ತೀವಿ, ಅದ್ರ ಪರವಾಗಿ ನಾವು ಗೈಡ್ ಮಾಡ್ತೀವಿ.
ನಿಮಗೆ 0 to 100 ಮಟ್ಟ ಎಲ್ಲ ಇವ್ರ ಕಡೆನೇ ಇರ್ತೈತೆ ಸೌಲಭ್ಯ. ಇವ್ರ ಕಡೆ ಇರ್ಬೇಕಾದ್ರೆ ನಾವು ಈ ಥರ ಎಲ್ಲ ಮಿಸ್ ಮಾಡೋಕೆ ಹೋಗ್ಬಾರ್ದು. ಇಲ್ಲೇನ ಇಲ್ಲೇ ಎಲ್ಲರೂ ಬರ್ರಿ, ಬಂದು ಕೇಸಿ ಅಣ್ಣವ್ರಿಗೆ ಸಪೋರ್ಟ್ ಮಾಡಿರಿ. ಹಂಗೆ ನೀವು ಸಹ ಮಸ್ತ್ನಾಗಿ ಕ್ಲೈಂಬಿಂಗ್ ಮಾಡಿರಿ. ರಾಕ್ ಕ್ಲೈಂಬಿಂಗ್ ಮಾತ್ರ ಸೂಪರ್ ಇರ್ತೈತಿ, ಬರ್ರಿ ಮಾಡಿರಿ.
ಇಲ್ಲಿ ಬದಾಮಲ್ಲಿ ನೋಡಕ್ಕೆ ಬಂದರೆ ಗುಹೆ, ಮ್ಯಾನ್ ಬಸ್ತಿ, ಭೂತಾನ್ ಟೆಂಪಲ್ ಮತ್ತು ಉಪ್ಪರ್ ಶಿವಾಲಯ ಅಷ್ಟೇ ನೋಡಬೇಡಿ. ಇಲ್ಲೆಲ್ಲ ವಿಶೇಷ ಏನಂದರೆ ಇಲ್ಲಿ ಕ್ಲೈಂಬಿಂಗ್ ಇದೆ, ಫಿಟ್ನೆಸ್ ಎಲ್ಲ ಇರುತ್ತೆ. ಜಿಮ್ಮಿಗೆ ಹೋಗ್ಬಿಟ್ಟು ಸುಮ್ಮನೆ ಎಲ್ಲ ರೊಕ್ಕ ಖರ್ಚು ಮಾಡಿ ಅದು ಮಾಡಿ ಪೌಡ್ರು ಔಷಧಿ ಇಂಜೆಕ್ಷನ್ ಎಲ್ಲ ಮಾಡ್ಕೊಂಡು ಬದಲು ನೀವು ನ್ಯಾಚುರಲ್ ಕ್ಲೈಂಬಿಂಗ್ ಮಾಡಿ ಎಲ್ಲ ನಿಮ್ಮ ಬಾಡಿ ಗಿಡ ಎಲ್ಲ ಫಿಟ್ ಆಗುತ್ತೆ. ಇಲ್ಲಿ ಬಂದುಬಿಟ್ಟು ಕ್ಲೈಂಬಿಂಗ್ ಮಾಡಿದರೆ ಗೊತ್ತಾಗುತ್ತೆ ನಿಮ್ಗೆ ಯಾವ ಥರ ಬಾಡಿ ಇರುತ್ತೆ, ಯಾವ ಥರ ಎಲ್ಲ ಫಿಟ್ನೆಸ್ ಎಲ್ಲ ನಿಮಗೆಲ್ಲ ಗೊತ್ತಾಗ್ಬಿಡುತ್ತೆ ನೋಡಿ ಇಲ್ಲಿ ಬಂದರೆ.
ನೆಕ್ಸ್ಟ್ ಇನ್ನೊಂದ್ಸಲ ಬರ್ತೀನಿ. ನೆಕ್ಸ್ಟ್ ಯಾರ್ಯಾರು ಬರ್ತಾರೆ ನೋಡೋಣಂತ.
Okay sir, okay.
ನಮ್ಮ ವಿಡಿಯೋ ನೋಡು. Yes guys, ಇದು ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. Peace out guys.